ಜೊತೆ ಕೊಟ್ಟರೆ ಜೊತೆಗೆ ಕೊಡ್ಬೇಕು. ಇದೇ ಬೇಡ, ನಾಡ ಕಚೇರಿಗೆ ಜೊತೆ ಕೊಟ್ಟು.
ನಾಡ ಕಚೇರಿಗೆ. ಸರಿ ಬಿಡಿ.
ಇದ್ರ ಜೊತೆ ಕೊಟ್ಬಿಟ್ರೆ ನಿನ್ ಕೆಲಸ ಆಗುತ್ತೆ.
ಇದೊಂದು ಜೆರಾಕ್ಸ್ ಇದು ಬೇಕಂತ ಜೆರಾಕ್ಸ್
ಅದು ಸ್ಟಾಂಪ್ ಪೇಪರ್ದಾ?
ಒಂದು ಜೆರಾಕ್ಸ್ ಬಾ.
ಏನು ದೊಡ್ಡದೇನಲ್ಲ ಆಟೋ.
ಕ್ರಯ ಒಪ್ಪಂದ ಕರಾರು ಪತ್ರ ಇದು ಯಾರು ಬರ್ಸ್ಕೊಂಡ್ರು? ಬರ್ಕೊಡೋರು ಬರ್ಕೊಡೋರು ಯಾರಪ್ಪ?
ಇವರೇ.
ಬರ್ಸ್ಕೊಂಡವರು Range Gowda ಯಾರು?
ನಾನು.
ಈಗ ಶ್ರೀನಿವಾಸ ಯಾರು? ಆರ್ ಶ್ರೀನಿವಾಸ ನೀನೇ? ಸರಿ, ಸೈನ್ ಹಾಕು. ಬರ್ಸಿಕೊಂಡವರು ಆರ್ ಶ್ರೀನಿವಾಸ. ಇಲ್ಲಿ ಒಂದು ಸೈನ್ ಹಾಕು.
ಬರೆಸಿಕೊಂಡವರು.
ಬರ್ಸಿಕೊಂಡವರು ಇವರೇ.
ಬರ್ಸ್ಕೊಂಡವ್ರು ಇವರು.
ನಾನು ಬರೆದು ಕೊಟ್ಟವರು ಇವರು.
ಹಾಂ, ತಗೋ ಇಲ್ಲಿ ಎರಡು ನೀನು.
ನೀವು ಹಾಕ್ರಿ.
ಮ್ಯಾಕ.
ಹಾಂ, ಬರೆಸಿಕೊಂಡವರು ಅಂತಂದರೆ ನೀನು ಆಟೋ ತಗೊಂಡ್ರ ಅಲ್ವಾ?
ಹಾಂ, ಆತ ತಾಂಡ್ರ ಆಟೋ ಕೊಟ್ಟೆ.
ಶ್ರೀನಿವಾಸ್ ಯಾರು? ಇದೊಂದು ಹಾಕು. ಇದೊಂದು ಶ್ರೀನಿವಾಸ ಅಂತ. ಎಷ್ಟು? 100 ರೂಪಾಯಿಂದ ಪೇಪರು. 100 ರೂಪಾಯಿ ಕೊಡು.
ಹಾಂ.
100 ರೂಪಾಯಿ ಕಣ ಇದಕ್ಕೆ.
ವಿವೇಕ್ ಲಾಯರ್ ಕಾರ್ ಡ್ರೈವರ್ ನಾನು ಅಣ್ಣಂಗೆ Vivek lawyer.
Vivek lawyer car driver.
Car driver.
ಎಷ್ಟು ಕೊಡ್ತೀನಿ ಮತ್ತೀಗ?
ಹಾಂ, ಬೇಡ, ಮತ್ತು ಮನೆಗೆ ಬಂದು ನಾನು ಚೇತನ್ ಬಂದು ಮನೆಗೆ ಮಾಡಿಸ್ಕೊಂಬಂದು ಎಷ್ಟು ಕೊಟ್ಟು ಅವತ್ತು?
ಕ್ರಯ ಕರಾರು ಪತ್ರ ಇದು.
ಹಾಂ, ಚೇತನ್ ಮನೆಗೆ ಬಂದು ಮಾಡಿಸ್ಕೊಂಬಂದ ಅವತ್ತು ನಾನು ಚೇತನು.
ಕ್ರಯ ಕರಾರು ಇವೆಲ್ಲ ನಾವು ಬರ್ಕೊಂಡು ಕೊಡೋದು.
ಹಾಂ, ಮತ್ತೆ
ನೀವೇನಾರ ಮಾಡ್ಕೇಳ್ರಿ, ಒಟ್ಟಿನಲ್ಲಿ ನಮಗೆ 100 ರೂಪಾಯಿ ಕೊಡ್ಬೇಕಾಗ್ತದೆ.
ಹಾಂ, 100 ರೂಪಾಯಿ.
ಹಾಂ,
50 ರೂಪಾಯಿ ಅಫಿಡವಿಟ್ಗೆ ತಗೊಂತೀವಪ್ಪ.
ಅಪ್ಡೇಟ್ಗೆ ಬರ್ತಾ ಇದ್ದೀನಿ. ಅಲ್ಲೇ ಅಲ್ಲೇ ಗೀತಾ ಮೇಡಮ್ ಅವ್ರ ಕೈಲಿ ಕೊಟ್ಟಿದ್ರೆ ಮಾಡ್ಕೊಡ್ಲಿಲ್ಲ.
ಇದು ಅಫಿಡವಿಟ್ ಇದು ಇದು ಹೇಳ್ತೀನಿ, 50 ರೂಪಾಯಿ ಕೊಡಲ್ಲ ಕಣೆ.
50 ರೂಪಾಯಿ 200 ರೂಪಾಯಿ ಕೊಟ್ಟರೆ ಗೀತಾ ಮೇಡಮ್ ಎಲ್ಲ ಮಾಡ್ಕೊಡ್ತಾರೆ. ಗೀತಾ ಮೇಡಮ್ ಕೈಲಿ ಕೊಟ್ಟರೆ ಮಾಡ್ಕೊಡೋರು. ಅವ್ರೇನು ಇದಿರ್ಲಿಲ್ವಾ ಏನೋ ನೋಡ್ರಿ, ನಾವು ಅಲ್ಲಿ ಮಾಡಿಸ್ಕೊಂಡು ಇಲ್ಲಿ ಬಂದರೆ.
ಸಾಕ್ಷಿ ಹಾಕ್ಸೋಳು ಹೋಗ್ಲಿ.
ಹಾಂ, ಸಾಕ್ಷಿ ಹಾಕ್ಸ್ತೀನಿ.
ನೀನು 50 ರೂಪಾಯಿಗೆಲ್ಲ ಎಲ್ಲಿ ಇದು ಮಾಡೋಕತ್ತೆ?
ಇಲ್ಲ.
ವಿವೇಕ್ ಲಾಯರ್ ಡ್ರೈವರ್ ನೀವು, ಕಾರ್ ಡ್ರೈವರಾ?
ಹಾಂ. ಹ್ಞೂ, HSK ಅವ್ರದ್ದು ನಾನೇ ಹೋಗೋದು.
ಹೌದಾ?
ಹಾಂ, ಎಲ್ಲ ನಾನೇ ಹೋಗೋದು.
ಆಯಿತು,
ತನುಜ ಮೇಡಮು.
ಇಲ್ಲಿ ಸಾಕ್ಷಿ ಹಾಕ್ಸ್ಬೇಕು.
ಹಾಂ, ಗೀತಾ ಮೇಡಮು.
ಎಲ್ಲ 100 ರೂಪಾಯಿ ಕರಾರು ಪತ್ರ ಎಲ್ಲ 100 ರೂಪಾಯಿ ಕಣೆ. ನಾವೆಲ್ಲ 10, 50ಕ್ಕೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಮಾಡೋದು ಹೇಳ್ಕೊಂಡು?
ನಾನು ಚೇತನ್ ಬಂದು ಮನೆಗೆ ಮಾಡಿಸ್ಕೊಂಬಂದೆ ಭಾನುವಾರ ದಿವಸ ಅದನ್ನು.
ಯಾವ ಎಷ್ಟು ಕೇಳು, ಎಷ್ಟು ಮಾಡಿಸಿ?
ಹಾಂ, ಎಷ್ಟು ಕೊಟ್ಟ ಅಂತ ನನಗೇನು ಗೊತ್ತಿಲ್ವ? ನಾನು ಪಕ್ಕದಲ್ಲೇ ಕೂತಿದ್ದೆ ಅವತ್ತು ನಿಮ್ಮ ಮನೇಲಿ.
ಕರಾರು ಪತ್ರಕ್ಕೆ ಮಾಡಿಕೊಟ್ಟಿಲ್ಲ, ಕ್ರಯ ಕರಾರು ಪತ್ರಕ್ಕೆ ಮಾಡಿಕೊಟ್ಟಿಲ್ಲ. ಯಾರು ಮಾಡಿಕೊಡಲ್ಲ. ಬರೇ ಬಾಡಿಗೆ ಕರಾರಿಗೆ ಮಾತ್ರ ಮಾಡಿಕೊಡ್ತಾರೆ.
ಅರ್ಥ ಆಯ್ತಲ್ಲ ನೋಡಿ.
ಹೇಳ್ತಾರೆ.
ಇಸ್ಕೊಳ್ಳಿ ಅವ್ರ ಹತ್ರ,
ಅದೇನು ಬೇಡ, ಇದು ಕೊಡೋದು.
ತಗೋ ತಗೋ,
ಇಸ್ಕೊಳ್ಳಿ ಅವ್ರ ಹತ್ರ.
ದುಡ್ಡು ಕೊಡ. ಎಷ್ಟು ಕೊಡ್ತೀಯ?
ಹಾಂ,
ಇಷ್ಟೇ ಇಷ್ಟೇ.
ಹಾಕಿ ಸರ್. 20 ರೂಪಾಯಿ ಕೊಡು.
ಏ ಕ್ರಯ ಕರಾರು ನೀನು ಆ ಕಾಲ ಹೋತು, 20 ರೂಪಾಯಿನ ಕಾಲ.
ಅವಾಗ 20 ರೂಪಾಯಿ 30 ರೂಪಾಯಿ ಬೀಳ್ತದೆ. ಹಾಂ, ಈಗಲೂ ಬಂದರೆ ಸ್ಟಾಂಪ್ ಹುಡುಗರು ಬಂದರೆ ಸುಭಾಷ್ ನಗರದ ಸುಮ್ಮನೆ ಮಾಡ್ಕೊಡ್ತೀರಾ?
ಈಗ ನೀನು ಈ ಕ್ರಯ ಕರಾರು ಪತ್ರ
ಸುಭಾಷ್ ನಗರದ ಬಂದರೆ ಎಷ್ಟು ಕೊಡ್ತಾರೆ ಅವರು? ಈಗಲೂ 20, 30 ಕೊಡೋದು.
ಅವನು ಈ ಇದಕ್ಕೆ ಮಾತ್ರ 100 ರೂಪಾಯಿ ಇಸ್ಕೊಂಡು, ಇದಕ್ಕೆ ಮಾತ್ರ ಕ್ರಯ ಕರಾರು ಪತ್ರ, ಈ ಅಫಿಡವಿಟ್ ಮಾತ್ರ 20 ಇಸ್ಕೊಂಡು.
ಒಂದು ಮಾತು.
ಕಂಪ್ಲೇಂಟ್ ಹೇಳಿಲ್ಲಪ್ಪ ನೋಡ, ಬರೋದೇ ಇಲ್ಲ ಆಫೀಸ್ಗೆ, ಬೇರೆ ಇನ್ಯಾರಿಗೆ ಹೇಳ್ತಾ ಇದ್ದೀವಿ.
ಈಗ ಇವನ್ ಪೀಡದೊಂದು ಸಾಕ್ಷಿ, ಇನ್ನೊರ್ದು ಯಾರ್ದಾರು ಒಂದು ಸಾಕ್ಷಿ ಹಾಕ್ಸ್ಬೇಕು. ಸಾಕ್ಷಿ ಅವರೇ ಹೋಗ್ತಾರೆ ನೋಡಲ್ಲಿ, ಕೇಶವಮೂರ್ತಿ ಅವರೇ ಹೋಗ್ತಾರೆ ಡ್ರೈವಿಂಗ್ ಮಾಡ್ಕೊಂಡು. ಕೇಶವಮೂರ್ತಿ
ಏನು?
ಇಲ್ಲ ಅಲ್ಲ ಅಲ್ಲ, ಬೈಕಲ್ಲಿ ಹಾಕ್ತಾರೆ ಈಗ ಇಬ್ರು ಅಕ್ಕ ಮಕ್ಕಳು. ಅವರೇ ಡ್ರೈವಿಂಗ್ ಮಾಡ್ತಾ ಇರೋದು.
ನಂಬು.
ಹಾಂ ಹಾಂ ಹಾಂ, ವಿವೇಕ್ ಲಾಯರು ಅವ್ರ ಜೊತೆಲಿ ಹೋಗ್ತಾ ಇರೋದು, ಇಬ್ರು ಹೋಗ್ತಾ ಇರೋದು.
ಹಾಂ,
ಅಲ್ಲೇ ಫಂಕ್ಷನ್ ಇದಂತೆ, ಹೋಗಿ ಊಟ ಮಾಡ್ಕೊಂಡು ವಾಪಸ್ ಬರೋದು.
ಡ್ರೈವರ್.
ಏನೇ ಬರ್ತೀನಿ ಅಂದ್ರೆ ಕ್ಲಬ್ಬಲ್ಲಿ ಉಳ್ಕೊಂಬಿಡ್ತಾರೆ ಅಲ್ಲಿ ಬರ್ತಾ.
ಅದೇ ಡ್ರೈವರ್. ಮಕ್ಕಳು
ಹಾ, ಕೇಕ್ ಕುಡ್ಕೊಂಡು ಕ್ಲಬ್ಬಲ್ಲಿ ಉಳ್ಕೊಂಬಿಡ್ತಾರೆ. 11, 11:30 ಆಗುತ್ತೆ ಅಲ್ಲಿ ಬಿಡೋದಕ್ಕೆ.
ನೀವು ಸಾಯ್ಬೇಕು.
ನಾವು ಸಾಯ್ಬೇಕಲ್ಲಿ. ರಾಜ್ಕುಮಾರ್ ರೋಡ ಅವರೇ ಡ್ರೈವಿಂಗ್ ಮಾಡ್ತಾರೆ, ಅವರೇ ಹೋಗ್ತಾರೆ.
ಓ, ಅವರೇ ಹೋಗ್ತಾರ ಈಗ? ಅವರು ಅವರೇ ಹೋಗ್ತಾ ಇದ್ದಾರೆ.
ಹೋಗಿ ಸುಮ್ಮನೆ.
ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಹೊಡಿತಾ ಇರ್ರಿ,
ಸುಮ್ಮನೆ ಓಡಿಸ್ತಾರೆ ಗುರು.
ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಗಾಡಿ ಮುಟ್ಟಕ್ಕೆ ಬಂದ ಯಾವನಾದ್ರೂ ಅವಾಗ ಫೋನ್ ಮಾಡ್ರಿ, ನಾನು ಬರ್ತೀನಿ. ಯಾಕಂದ್ರೆ ನನಗೆ ತಿಕ್ಲಿಡ್ದಿಲ್ಲ ಇದೆಲ್ಲ ಮಾಡಿಸ್ಕೊಂಡು ನಿಮ್ಗೆಲ್ಲ ದುಡ್ಡು ಇಸ್ಕೊಂಡು ಓಡಿಸ್ತಿದ್ದೆ. ಯಾರಿಗೂ ತಲೆನೋವು ಆಗ್ಬಾರ್ದು. ನಾವು ಸಾಬ್ರ ವ್ಯವಹಾರ ಮಾಡಲ್ಲ. ಈಗ ಸುಳ ಮಕ್ಳು ಏನು ಕಾಸಿರ್ತಾವೋ, ಯಾರು ಸತ್ತಾಗಿರ್ತಾವೋ
ಹಾ, ಆಟೋದ ಅಡ್ರೆಸ್ ಕೇಳ್ಬಿಡ್ತಾವ ಅವರು. ಕರೆಕ್ಟ್ ನಿನ್ ಕೇಳಿತ್ತು. ಸ್ಪಾಟ್ ಆಗಿರೋ ಮಕ್ಳು ಹೇಳಲ್ಲ ಅವು.
ಹೇಳಲ್ಲ.
ಏ ನೈ ಅಣ್ಣ ಹೋಯ್ತ
ನೀವು ಸಾಬ್ರ ಹತ್ರ, ನೀವು ಯಾರ ಹತ್ರ ವ್ಯವಹಾರ ಮಾಡ್ರಿ, ಇಷ್ಟು ಕ್ಲೀನಾಗಿ ಅವ್ರು ಬರ್ಸ್ಲಿ ನೋಡೋಣ, ಅವ್ರು ಮಾಡ್ಲಿ ಗೊತ್ತಾಗುತ್ತೆ.
ಟಾಟಾನ ಬರ್ಸಲ್ಲ ಅವರು.
ಅವ್ರು ಏನೋ ಬರ್ಸಲ್ಲ, ದುಡ್ಡು ಇಸ್ಕೊಂಡ್ವಾ ಕಳಿಸ್ತಾ ಇದ್ರು ಅಷ್ಟೇ.
ಗುಜರಿ ಗುಜರಿ ನನ್ನ ಮಕ್ಕಳಲ್ಲ. ಸಿಕ್ಕಾಕಂದ್ಮೇಲೆ ನಮ್ಗೆ ಏನ್ ಗೊತ್ತಣ್ಣ ಅದು, ನಮ್ದಕ್ಕೆ ಗೊತ್ತಿಲ್ಲ ಅಣ್ಣ ಅದು.
ನಮ್ಗೇನಣ್ಣ, ನಾವು ಗಾಡಿ ಕೊಟ್ಟು ಎಷ್ಟು ತಿಂಗಳಾಯ್ತು, ಈಗ ಬರ್ತಿದ್ದೀರಾ, ಅವಾಗ ಯಾವ್ದು ಇರಲೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಹಾ,
ಸಣ್ಣ ಪುಟ್ಟ ಇದರಲ್ಲಿ ಮಾಮೂಲಿ ಇಲ್ಲಿ ಬಿದ್ದಾವೆ ಕೇಸ್ಗಳು, ನಾನು ಒಪ್ಕೊಂತೀನಿ. ನಾವು ಬಹಳ ಜನಕ್ಕೆ ಆಗ್ತಾ ಕೇಸು, ಹೋದ ವಾರ ಆಚೆ ವಾರ ಎಲ್ಲ ಒಂದು ತಿಂಗಳು, ಒಂದೂವರೆ ತಿಂಗಳು, 2 ತಿಂಗಳಿಂದ
ಇಲ್ಲ ಸ್ಪಾಟ್ ಆಗಿರೋ ಹೇಳಿರೋಲ್ಲ ಅವರು. ಆಟೋ ಬ್ರೋಕರ್ ಹೇಳಿರೋಲ್ಲ, ನಾವು ಸ್ಪಾಟ್ ಆಗಿರೋ ಹೇಳ್ತಿದ್ದಿಲ್ವಾ?
ಹಾಂ ಸರ್.
ಹೇಳಾರಲ್ವಾ? ಮತ್ತೆ ಹುಡುಗಾಟದ ಮಾತಲ್ಲ ಅದೆಲ್ಲ. ಸ್ಪಾಟ್ ಆಗಿರೋದು ನ್ಯೂಸ್ ಬಂದ್ರೆ ನಾವ್ ಯಾಕೆ ಚಾಟ ಕೈ ಹಾಕ್ತೀವಿ ಅದಕ್ಕೆ?
ಸ್ಟಾರ್ಟ್ ಆಗಿದ್ರೆ ಕೈ ಹಾಕ್ತಿರ್ಲಿಲ್ಲ. ಏ ಹೋರೆ,
ಏನಾಗ ಹೋಗಲ್ಲ ಅಂದ್ಬಿಡ್ತೀವಿ ನಾವು ಅವ್ನ ಪಾರ್ಟಿಗೆ. ಇಷ್ಟು ಪಿಕ್ಚರ್ ನಮ್ಮ ಕಣ್ಣು ಮುಂದೆ ನಡೀತಲ್ಲ, ಹಂಗಾಗಿ ನಾವು ಅದರಿಂದ ಇದು ಮಾಡಿದ್ದು. ದುಡ್ಕೊಂಡು ದುಡ್ಕೊಳ್ಳಿ ಯಾರಾದ್ರೂ. ಅದು ನನ್ನ ಮಗನಿಗೆ ಬೇಕಾಗಿದ್ದು ಗಾಡಿ ಹಾಕ್ತಿದ್ದೆ ಅದು.
ಯಾರಾದ್ರೂ ದುಡ್ಡು ಇವ್ರ ಮಗನ್ಗೆ ಕೊಡ್ತಿದ್ದೆ ನಾನು ಅದು.
ಹಾ,
ಈ ಪೀಡೆಗಳು ಸಾಯ್ತವೆ.
ಅವೇನೋ ಇದೇ ಮಾಡಿ ರೆಸ್ಪಾನ್ಸೇ ಮಾಡಲ್ಲ ಅದು ಬಂದು.
ನಂಗೆ ಆಮದ್ಗೆ ಹಾಕೋ ಅಂದೆ.
ಮಡ್ಪಯ್ಯ ನೋಡ್ಕೊಳತ್ತೆ
ಏನ
அப்புறம் பாத்துக்கணும் அது போட்டாவன்.
ಹೂವ ತೋರ್ಸ, ಹಾಕಿದ್ರೆ ನೋಡ್ ತೋರ್ಸ್ಬಿಡು, ಯಾಕೆ ಬೇಕು? ಈಗ ಒಂದ್ ಸಾಕ್ಷಿ ನೀನ್ ಹಾಕು, ಇನ್ನೊಂದು ಯಾರ್ದು ಹಾಕ್ಸೋಣ? ಜೆರಾಕ್ಸ್ ಮಾಡ್ಕೊಡ್ತೀನಿ. ಕುಲ್ಡ ಸುಳ ಮಗಂದು ಹರೀಶಿಂದ ಹಾಕ್ಸೋಣ, ಇಲ್ಲ ಅಂಗಡಿ ಒಂದು ಇರಮ್ಮ, ಅಲ್ಲಿ ಬಿಡಾಕ್ಸ ನಿಲ್ಸಿ ಇರಮ್ಮ.
ನನ್ಗೆ ಹೊಟ್ಟೆ ಹಸ್ದಿಲ್ಲ ಬಿಡಕ್ಕೆ ಬಾ ನೀನ್ ಸುಮ್ಮನೆ ಅದೇ ಬೇರೆ ಬೇಡ ಬೇಡ ಅಂತ ಇದ್ದಾನೆ.
ಏ ನಡಿ ನಿಲ್ಸ. ಬಂದ್ ನೋಡು, ಮಲಿಕಣ ಒಣಿಕೊಂಡಿದ್ದಾನೆ, ಕೈ ತೋರಿಸ್ತಾನೆ.
ಇದ್ರಿ
ಏ ಕಿದ್ರೆ ಬಾ, ಬೀಡ ಬಾ,
ಏ ನನ್ ಹೊಟ್ಟೆ ಹಸ್ದಿಲ್ಲ, ಹಾಕ ಬರಲ್ಲ, ಬೀಡ ಹಾಕೊಳಕ್ಕೆ ಬರ್ಬೇಕಲ್ಲ. ಏ ಬೀಡ ನಾನು ಸೇಫ್.
ಬರೀ ಬಿಡಾಕಂತೀರ.
ಬೀಡ ಬೀಡ.
ಸಾದ ಯಾವ್ದು ಯಾವ್ದು ಹಾಕ ಸಾಧನ?
Sweet sweet.
ಏ ಸ್ವೀಟ್ ಇದು ಸಾದಲ್ವಾ? ದಸ್ದಾರ ಅಲ್ಲೋಡಲ್ಲಿ 10,000.
ಅಲ್ಲಿಗೆ ಹೊಲ್ಟ, ಅಲ್ಲಿಗೆ ಹೊಲ್ಟ.
ಏ, ಗಾಡಿ ಮುಂದೆ ಬಿಡು ಜರ ಮಂಚೂರು.
ಹೌದಣ್ಣ.
ನೋಡ್ರಿ, ಇಲ್ಲಿ ಹೋಗ್ತೈತಲ್ಲ ಗಾಡಿ.
ಹಾಂ.
ಆ ಗಾಡಿ ಒಂದು ಸ್ಪಾಟ್ ಆಗಿತ್ತು.
ಹಾಂ.
ಎಷ್ಟು ಕೊಟ್ಟಿರ್ಬೋದು ಆ ಗಾಡಿಗೆ ನಾವು ದುಡ್ಡು?
ಪಾಠ ಆಯ್ತಾ?
ಹಾಂ, ಅದೇ ಅದೇ
ಹಾಂ, ಒಂದು ಗಾಡಿ, ಅದೇ ಗಾಡಿ ಕೊಡ್ಸಿದ್ ನಾವು. ನಾನು ಡ್ರೈವರು.
ಹಾಂ ಹಾಂ.
ಆ ಗಾಡಿ ಕೊಡ್ಸಿದ್ದೆ, 75,000 ದುಡ್ಡು ಕೊಟ್ಟಿದ್ದೀನಿ ಅವನಿಗೆ. ಗಾಡಿ ತಗೊಂಡಿದ್ದಷ್ಟು 25,000ಕ್ಕೆ ಅವನು.
ಬರೀ ಗಾಡಿ ಕೊಟ್ಟರು.
ಹಾಂ.
75,000 ದುಡ್ಡು ಕೊಟ್ಟಾಗಿದ್ದೀನಿ ಅವನಿಗೆ. ನಂದೊಂದು ಗಾಡಿ ಒಂದು 15 ದಿವಸ ಗಾಡಿ ಕೊಟ್ಟಿದ್ದೀನಿ ನನ್ನ ಗಾಡಿ ಅವನಿಗೆ ಓಡ್ಸೋಕ್ಕೆ.
ನಾನು ಮಾಡ್ಕೊಡ್ತಾ ಇದ್ದೀನಿ. ಇಲ್ಲಿ ವ್ಯಾಪಾರ ಬರ್ಲಿ, ಅಲ್ಲಿ ಕೊಡ್ತಾ ಇದ್ದೀನಿ.
ಅದಕ್ಕೆ ಸಾಕ್ಷಿ ಇವರು. ಇವ್ರು ಓಡಾಡಿದ್ದಕ್ಕೆ 5,000 ಇವ್ರಿಗೆ ಬೆನಿಫಿಟ್ಟು.
ಹಾ,
ಕೇಸ್ಗೆ ಓಡಾಡ್ದ ನಾನು ಒಂದು ವರ್ಷ.
ನಾನು ಕೇಳೋದು ನೀನಲ್ಲ, ನೀನು ಬಂಡವಾಳ ಹಾಕ್ಬೇಕು ಅಷ್ಟೇ.
ಏ ದಾಲ್ ಜಲ್ದಿ, ಈಗ ಸಾದಾ ದಾಲ್.
ಹಾ
ನಾನು ತಾನೇ ನಿನಗೆ ಕೇಳ್ತಾ ಇರೋದು.
ಹಾ, ನೀನು ಬಂಡವಾಳ ಹಾಕ್ಕೊಡ್ಬೇಕು ಅಷ್ಟೇ.
ಏನು ಮಾಡ್ತಾರೆ ಯಾವಾಗ ಕೆಲಸ?
ನಿನ್ಗೆ ಬೇಕು ಅಂದ್ರೆ ದುಡ್ಡು ಬೇಕು ಅಂದ್ರೆ ನೀನು ಬಂಡವಾಳ.
ಏ ಸಾದಾ ದಾಲ್.
ಸ್ವಲ್ಪ ಸುಮ್ಮನೆ ಇರಬೇಕು, ಮನುಷ್ಯನ ತಾಳ್ಮೆ ಇಟ್ಕೋಬೇಕು.
ಯಾರಿಗೆ?
ನೀನು ಅಷ್ಟೇ ಕಣ, ನೀನು ಆರ್ಡ್ರ್ ಕೊಟ್ಟಿರ್ತೀಯ, ನೀನು ನಮ್ಮನ್ನು ಕೇಸ್ ಬಿಡ್ತೀನಿ, ದುಡ್ಡು ಕೊಟ್ಟಿಲ್ಲ ಅಂತ ಸಂಜೆ ಹೇಳ್ತೀಯ. ನಾಳೆ ದಿವಸ ಅವ್ರು ಬಾಡಿಗೆ ಹೊಡೆದೇ ಹೊಡ್ತಾರೆ. ಜಾಸ್ತಿ ವ್ಯಾಪಾರ ಆದಾಗ ಏನು ಮಾಡ್ತಾರೆ, 100-200 ಹೊಡೆದು ಬಿಡ್ತಾರೆ ಅವ್ರು. ನೀನು ಕೊಡೋದು ಇಷ್ಟೇ.
ಪಾರ್ಸಲ್ ಬೇಕಾ? ಓ, ಅವ್ರಿಗೆ ಸಾದಾ ಹಾಕು.
ಹಂಗಾಗತ್ತೆ ವ್ಯವಹಾರ.
ಯಾವುದು?
ಇದು ಸಾದಾ, ಇದು ಸ್ವೀಟ್ sweet ದಾಲ್.
Sweet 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 ಕೊಡು. ಯಾರು ಕೇಳಲ್ಲ ಇವತ್ತು.
ಸರಿ, ಇವನ್ದು ಆಗಲಿ. ಇವರು ಇವತ್ತು ಜಾತ್ರೆ ಐತೆ, ಬೆಟ್ಟಾಗ ಬಾಡಿಗೆ ಹೊಡಿತಾರನೆ, ಒಂದೊಂದು ದಿವಸ ಜಾಸ್ತಿ ಆಗತ್ತೆ ಬಾಡಿಗೆ, ಎಲ್ಲಿ ಕೊಟ್ಬಿಡ್ತಾರೆ ಇವ್ರಿಗೆ.
ಯಾವ ಬೊಕ್ಲಿ ಕೊಡ್ತಾರೆ ಒಂದು ಪೀಡನ ಕೇಳ್ಕೊಂಡು.
ಹಾಂ ಹಾಂ, ಮತ್ತೆ ನಿಂದೇನಿದ್ರು ಮಾಮೂಲಿ ಏನು ಇಸ್ಕೊಂತ ಇಸ್ಕೋಬೇಕು ಅಷ್ಟೇ.
ಮತ್ತೆ ಜೇತು ತಿನ್ಕ ಬರೀ ಇಸ್ಕೊಂಡು.
ಸತ್ತದಲ್ಲ. ಅದಕ್ಕೆ ನಾವು ನಿಮ್ ಕೆಲಸ ಮಾಡ್ಕೊಡ್ತಾ ಇಲ್ಲ, ನೀನು ಓನರ್ ಆಗಿರ್ಬೇಕು.
ಅಲ್ಲ, ಹಾ,
ನಿಮ್ದೇನು ಲೆಕ್ಕ ಕೇಳ್ತೀಯ ಅಷ್ಟೇ.
ಎಲ್ಲಿಗೆ ಬನ್ನ?
ನೀನ್ ಗಾಡಿ ಕೊಟ್ಟೋದ್ರ ಅದು ಇದು ಬಾಡಿಗೆ ಅವಾಗ ಎಷ್ಟು ಸಲ ಕೇಳ್ತೀಯ ನೀನು.
2,000 ಏನಾರು ಒಂಚಪ್ಪ ಅಂತ ಹೇಳ್ತೀನಿ.
ಅದಕ್ಕೆ ನಾವು ಹೇಳಿದ್ರು.
ಬಿಡ, ನನಗೆ ಎಲ್ಲಾರು ಹಂಗೆ ಬಂದು ಅಂತ ಹೇಳೋಣ.
ಓಪನ್ ಆಗಿ ಹೇಳಿದೇವಲ್ಲ, ಓಪನ್ ಆಗಿ ಹೇಳಿದೇವಲ್ಲ, ಕುಲ್ಲ ಕುಲ್ಲ.
ಯಾವತ್ತು ಚೆನ್ನಾಗಿರೋ ಜಾಗದಲ್ಲಿ ಚೆನ್ನಾಗಿ ಬಿಡ್ಬೇಕು.
ಹೌದು.
ದುಡ್ಡು ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ.
ನಾಳೆ ಆಪಲ್ ತೆಗೆದು RTO case ಹಣ ಅಂದ್ರೆ ಇವ್ರು ಬಂದರು, ಹಣ ಕ್ಲಿಯರ್ ಮಾಡ್ಕೊಳ್ಳೋಣ 15,000 ಅಂದ್ರೆ ನಾನು ಎಲ್ಲಿಂದ ಕೊಡೋಣ? 30,000 ಗಾಡಿ ಮಾರಿ 15,000 ನಾನು ಖಾಲಿ ಮಾಡ್ಕೊಡು ಅಂದ್ರೆ ಅವ್ನು ಹಣ ನಿಂದು ಕೊಟ್ಟಿದ್ದೀನಿ ಅಣ್ಣ, ನಿನ್ನ ಹೆಸರು ಗಾಡಿ ಕೊಟ್ಟಿಲ್ಲ ಅಣ್ಣ ಅಂತ ನಾವು ಆಮೇಲೆ ಇದ್ರ ಲಾಸ್ ಆಗ ಇವನಿಗೆ ಇವರಿಬ್ಬರಿಗೆ ನಾನೇನೋ ಸಾಲ ತೀರಿಸ್ಬಿಟ್ಟೆ.
ಹಾಂ, ಉಲ್ಟಾ ಅಲ್ಲೇನಾ?
ಈಗ ಲಾಸ್ ಆಗೋದು ಯಾರಿಗೆ?
ನಿನಗೆ.
ಹಾಂ,
ಇಲ್ಲ, ಗುಡ್ಡ ಗುಡ್ಡ ಬೆಟ್ಟ ಬರೀ ಮುಂದೆ
ಎಲ್ಲಿಗೆ ಹೋಗ್ತಪ್ಪ?
ಹೋಗ ಹೋಗೋಣ ಬಿಡು.
ಹಾಂ, ಬರೀ ಕುತ್ಕೊಳ್ರಿ, ನಡಿ.
ಇಲ್ಲ ಬಿಡು, ಇಲ್ಲ ಹೋಗಲ್ಲ.
ಹೇಳ್ರಿ, ನೋಡ್ಕೊಂಡು ಕಳ್ಸ್ಕೊಳ್ರಿ ನಿಮ್ಮ ಮೊಬೈಲ್ ಬೇಕಾದ್ರೆ.
ಎನ್ವಾರ್ಸ್ಮೆಂಟ್ ಅಂದ್ರೇನು?
ಅದೇ ಕೇಸ್ ಇದೆ, ರಿಟರ್ನ್ ಮಾಡೋಣ ನೋಡ್ರಿ, ಕೇಸ್ ಇದೆ ಗಾಡಿ. ನನ್ನ ಜಗ್ ಕೇಸ್ ಅಲ್ಲ, RTO case ಸಣ್ಣ ಪುಟ್ಟ ಇದೆ, ಸಣ್ಣ ಪುಟ್ಟ ಕೇಸ್ ಇದೆ.
ಸಣ್ಣ ಪುಟ್ಟ ಕಳಿಸ್ಬಿಟ್ಟು ನಾನು ಅದನ್ನ.
ಹಾಂ, ಕಳಿಸ್ತೆ. RTO ಅಂತ ಹಾಕಿದ್ದಾರೆ ನೋಡ್ರಿ. ಬೇಕಾದ್ರೆ ನಿಮ್ಮ ಮೊಬೈಲ್ ಕಳಿಸಿ ಅಂದ್ರೆ ಕಳ್ಸ್ಕೊಂಡು ನೋಡ್ಕೊಳ್ರಿ. ಯಾರ್ದಾರು
ಕಳಿಸಿ ಕಳಿಸಿ.
ನೋಡ್ರಿ, ಗಾಡಿ ಮಾಡ್ಲು ಬಂತು ಎಲ್ಲಿದೆ
ಅದೇ ಗುರು, ಯೂನಿಫಾರ್ಮ್ ಆಳ ಮುಳ ಇರುತ್ತಲ್ಲ ಅದೇ.
ನೋಡ್ರಿ. 13 ಮಾಡ್ಲು, 2015, ಪರ್ಮನೆಂಟ್ 2020ವರೆಗೂ ಲೈಫ್ ಟ್ಯಾಕ್ಸು, ಲೈಫ್ ಟ್ಯಾಕ್ಸು 2004ರಲ್ಲಿ ಪರ್ಮನೆಂಟ್ ಕ್ಲೋಸ್ ಆಗುತ್ತೆ.
ಹಾಂ. ಹ್ಞೂ.
ಇಷ್ಟೈತೆ ಗಾಡಿ. ಗಾಡಿ ಒಂದೇ ಸಿಂಗಲ್ ಓನರು. ಗಾಡಿ ನಂಬರ್ ನೋಡ್ರಿ, KA
29
29 ಏನು
29.
90 25 90. ಕರೆಕ್ಟಾ?
ಕಳ್ಸಿಲ್ಲ.
ಇನ್ನೇನೋ ಡೌಟ್ ಇದ್ರೆ ಕ್ಲಿಯರ್ ಮಾಡ್ಕೊಂಬಿಡ್ರಿ ನೀವು.
ಜೆರಾಕ್ಸ್ ಮಾಡಿಸ್ಬೇಕಾಯ್ತದ.
ಯಾವುದು ಇನ್ನು ಸೈನ್ ಹಾಕ್ಬೇಕಲ್ಲ ಇನ್ನಿಬ್ರು ಕಳ್ಳರು. ಇಲ್ಲ ನಡಿ, ಏ ಜಮ್ಮು ಹತ್ರ ಬೇಡ, ನೀನೊಂದು ಸೈನ್ ಹಾಕು ಅಲ್ಲೇ ಯಾರ ಕಲರ್ ಗಾಡಿ ಸರ್ವಿಸ್ ಐತೆ ನೋಡು.
ಹಾಂ, ನಿಲ್ಸಿ, ಸರ್ವಿಸ್ ಮಾಡಿ.
ನೀವೇನು ಹೆದರಬೇಡ್ರಿ, ಹೊಡೀರಿ. ನೀವು ಯಾಕ್ರೆ ತಲೆ ಕೆಡ್ಸ್ಕೊಂತೀರಾ? ನಿಮ್ಮ ಗಾಡಿ ಹಿಡಿಯೋಕೆ ಯಾವನಾರು ಬಂದ ನನ್ಗೆ ಫೋನ್ ಮಾಡಿ.
ನೋಡು, ಕಳೆನೇ ಚೇಂಜ್ ಆಗ್ಬಿಟ್ಟು ಸರ್ವಿಸ್ ಆಗುತ್ತೆ ತಕ್ಷಣ ಗಾಡಿ. ಇನ್ನೇನ್ರಪ್ಪ ನೋಡ್ರಪ್ಪ, ಬರೇನಪ್ಪ.
ದುಡಿ ಚಾರ್ಜಿ ಕಲ್ಲಿದ್ದಂಗೆ ಇದೆ.
ಸಾಕ, ಕಳೆನೇ ಚೇಂಜ್ ಆಗ್ಬಿಡ್ತು ನೋಡು. ಅವೆಲ್ಲ ವಾಸನೆ ಹೊಡಿತಿದ್ದದು, ಈಗ ನೋಡು ಕಳೆ ಚೇಂಜ್. ಕೊಡು, ಕೊಟ್ಟು ಬಾ, ಎತ್ಕೋ ಬಾ.
ಅದಕ್ಕೆ ಈಗ ಆ ಪಾಲಿಶ್ ಹಾಕಿದ್ದಕ್ಕೆ ಅವ್ರ ಕೈಲ ಈಗ ಉಜ್ಜಿಸಿ ಪಾಲಿಶ್ ಕೊಡ್ತೆ.
ಅಯ್ಯೋ, ಫುಲ್ಲು ಬಳ ಬಳ ಮಾಡ್ಬಿಡ್ತು ನಾವು ಸಾಬೂನು. ನೋಡಪ್ಪ, ಈಗ ಹೆಂಗ್ ಲಕ್ಷ ಬಂತು ಗಾಡಿ. ಹಾಂ, ಅವೆಲ್ಲ ಹೆಂಗೆ ಬಡಿತಿದ್ವು ಅಲ್ವಾ?
ಇದಕ್ಕೊಂದು ಕೋಟ್ ಆರಿಸ್ಬೇಕು ನೀವು.
ಪೇಂಟಾ?
ನೀವು ಹೊಡೆಯಲ್ಲ ಪೇಂಟ್, ಅಲ್ಲೇ ಎಲ್ಲ
ನೀನು ಯಾವಾನ ಇದ್ದಾಗ ಸ್ಪ್ರೇ
ನಾನೇ ಹೊಡಿತೀನಿ.
ಹೊಡೆಯಲ್ಲ.
ಸ್ಪ್ರೇ ಬರುತ್ತಲ್ಲ, ಸ್ಪ್ರೇ.
ಸ್ಪ್ರೇ ಸ್ಪ್ರೇ
ಸ್ಪ್ರೇ ಬ್ಲ್ಯಾಕ್ ತಗೊಂಬಿಟ್ಟು ಹೊಡಿತೀನಿ ನಾನೇ.
ಹಾಂ, ಹೊಡೆದ್ಬಿಡು.
ನೋಡಿ, ಟೈಟ್ ಮಾಡಿಲ್ಲ,
ಮಾಡ್ಕೊತೀನಿ ಬರುತ್ತೆ.
ಬ್ರೇಕ್ ಕೂಡ ಹಾಕ್ಕೋಬೇಕು ನೋಡಿ. ರಬ್ಬರ್ ಇಲ್ಲಿ ಒಳಗಡೆ ಕುರ್ಸಿ.
ನಮ್ಮ ಕಣ್ಣೆ ಉತ್ತಿದ ಕಳಿಯೇ ಬಂದು ಕಡ.
ಗಾಡಿ ಚೆನ್ನಾಗಿ ಸಿಂಗಲ್ ಓನರ್ ಕಂಡ್ರಿ ಇವನು. ಶೋರೂಮಿಂದ ಅವರ ತಾಯಿ ಹೆಸರು, ರೈಲ್ವೆ ದುಡ್ಡಿದು, ಸೆಂಟ್ರಲ್ ಗೌರ್ಮೆಂಟ್ ದುಡ್ಡಲ್ಲಿ ತಗೊಂಡಿರೋದು.
ನೀವೇ ಎರಡನೇ ಓನರ್, ನೀನೇ.
ನೀವೇ ಎರಡನೇ ಓನರು.
ನೀನು ಲಕ್ ಸಿಕ್ಕಿರೋದು ಗಾಡಿ ಹೋಗು.
ಏನೋ ಜಂಗಲ್ ಸಿದ್ದಪ್ಪ ಅದೃಷ್ಟ ಬರುತ್ತೆ.
ಸಿದ್ದಾಪಣ್ಣ ಲಕ್ ಸಿಕ್ಕಿರೋದು ನಿನಗೆ.
ಪೂರ್ಣ ಮೀಸೆ ತಗೊಂಡೋಗ್ತೀರಿ, ನಾನು ಹೇಳ್ತೀನಿ ನೋಡ್ರಿ, ಪೂರ್ಣ ಮೀಸೆ ತಗೊಂಡೋಗ್ತಿದ್ದೀರಾ.
ನಾನು ಒಳ್ಳೆ ಒಳ್ಳೆ ರೀತಿಯಲ್ಲಿ ನಾನು ಸಿಕ್ಕಿದ್ದೀನಿ, ಒಳ್ಳೆ ರೀತಿಯಲ್ಲಿ ಗಾಡಿ ಸಿಕ್ಕಿದೆ.
ದುಡ್ದಿಲ್ಲ ಅಂದ್ರೆ ಕೇಳ್ರಿ ನೀವು. ನನ್ಗೆ ಇನ್ನೊಂದ್ಸಲಿ ನನಗೆ ಫೋನ್ ಮಾಡಿ ಮಾತಾಡ್ರಿ. ಹೋಗಿ ಕೊಟ್ಟು ಬರ್ರಿ.
ಊಟ ಆಯ್ತಾ?
ಆಯ್ತು. ಎಷ್ಟು ಟೋಲ್?
200 200
ಹಾಂ, 200 ಮಾಡೋಕೆ 150 ತಗ ಸಾಕು.
ಅಷ್ಟೇ.
ಬರೋಣ ಇನ್ನೊಂದು ಸರಿ ಬರೋ.
ಇಲ್ಲ, ಎಲ್ಲ ಕಡೆ ಅಷ್ಟೇ.
ಇರಲಿ ತಗ.
ಏ 150 ರೂಪಾಯಿ ಫುಲ್ ಫುಲ್ ಶಾರ್ ಮಾಡ್ತಾರೆ ನಿಮಗೆ.
ನಾನೇ
ಎಲ್ಲ ಕಡೆ ಉಳ್ದಿದ್ದು 250 ರೂಪಾಯಿ.
ಈಗ ನಾನು ಈಗ ಗಾಡಿ ತಗೊಂಡೋಗ್ತಾರದು ನಾನು. ಇನ್ನೊಂದು ಸರಿ ಬರ್ತೀನಿ, ಸುಮ್ಮನಿರು.
20 ರೂಪಾಯಿ ಕೊಡು. ಹಾಂ, 20 ರೂಪಾಯಿ ಲಾಸ್ ಆಗುತ್ತೆ ಎಲ್ಲ ಸ್ವಲ್ಪ ರೇಟ್ ತೆಗಿಯುತ್ತೆ.
ಬರ್ತೀನಿ. ಇಲ್ಲ, ಸುಮ್ಮನೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರಲ್ಲ, ಸುಮ್ಮನೆ.
ಯಾವಾಗ?
ಎಲ್ಲಿ ಬರ್ತೀನಿ? ಎಲ್ಲಿಗೆ ಹೋಗ್ತೀನಿ? ಯಾಕೆ ವ್ಯಾಪಾರ ಬದಲ್ಲ ಈಗ ನೀನು?
ಹಾಂ, ನಾನಲ್ಲ, ಅಪ್ಪಾಜಿ ಬರ್ತಿರೋದು.
ಅದೇ ನಿಮ್ಮ ಅಪ್ಪ ನೀನು ಬದಲ್ಲ ಯಾಕೆ?
ಹ್ಞೂ, ನಾನು ಯಾವ ಗ್ಯಾರೇಜ್ ಮಾಡಿಲ್ವಾ? ಅಲ್ಲಿ ಬರ್ತಿದ್ದೆ, ಗ್ಯಾಪ್ನ ಇಲ್ವಾ? ಸಿದ್ದಪ್ಪ ನಗರ ಹತ್ರ.
ಅದೇ ಮತ್ತೆ. ಹಾಂ,
ಹ್ಞೂ, ಮರ್ತ್ಬಿಟ್ರ ಅಲ್ಲಿ.
ಅಲ್ಲ, ವ್ಯಾಪಾರಕ್ಕೆ ಬದಲ್ಲ ಯಾಕೆ ಅಂತ.
ಏ, ನಮ್ಮ ಅಣ್ಣ ಬರ್ತಿರೋದು.
ಹ್ಞೂ ಸರಿ, ಹಿಂದಕ್ಕ ಸ್ಟಾರ್ಟ್ ಮಾಡ್ರಿ. ಬಲಗಾಲಕ್ಕೆ ಎಲ್ಲ ಟ್ರೈನ್ ಮಾಡಿ ಜೆರಾಕ್ಸ್ ಮಾಡಿ ಕೊಡ್ತೀನಿ.
ಶಿವ ಶಿವ ಶಿವ. ಕೀ ಅಣ್ಣ.
ಕೀ ಕೀ ಅಲ್ಲೇ ಇರಬೇಕು.
ರಿವರ್ಸ್ ಗೇರ್ ಬೇಕಾ ನಿಮಗೆ? ಬೇಕಾ ನಿಮಗೆ ರಿವರ್ಸ್ ಗೇರ್? ಅವಶ್ಯಕತೆ ಐತಾ?
ಹ್ಞೂ, ರಿವರ್ಸ್ ಬೇಕು, ಇಲ್ಲ ಅಂದ್ರೆ ದೂಕೆ ಬೇಕಂತ ಎಲ್ಲ ತಗೊಳ್ಳಿ.
ಹಾಕ್ಸ್ಕೊಂತೀರಾ ಕೇಬಲ್ ರಿವರ್ಸ್ ಗೇರ್ದು?
ಈಗ ಇರ್ಲಿ, ಹಾಕೋ ತಗೋಣ.
ಅಲ್ಲಿ ಯಾರಿಲ್ಲ ಮೆಕ್ಯಾನಿಕ್ಕು?
ಅಲ್ಲಿ ಇದಾರೆ ಇದಾರೆ.
ನೋಟ್ಲು ಮಾಡು, ನೋಟ್ಲು ಮಾಡು,
ನ್ಯೂಟ್ಲಾ ಇದೇನು ಲಾಕ?
ನೋಟ್ಲು ಮಾಡು ಗುರು.
ಎಲ್ಲಿ ಎಲ್ಲಿಗೆ?
ಹ್ಞೂ, ಅದು ಅಲ್ಲಿ ಸಿಗಾಕೊಂಡಿತ್ತು ಗಾಡಿ.
ಏನು ಸಿಗಾಗ ನೂಟ್ಲೆ ಮಾಡಿಲ್ಲ ನೀವು ಗಾಡಿ. ನೂಟ್ಲೆ ಮಾಡಿದ್ರೆ ಎಲ್ಲಿ ಸಿಗಾಕ್ತೀವಿ? ನೂಟ್ಲೆ ಮಾಡಲ್ಲ ನೀವು. ಹಂಗೆ ಹಂಗೆ ತಳ್ಳಿದ್ರೆ ತಗೋ.
ಯಾರಿಲ್ಲ ಮೆಕ್ಯಾನಿಕ್ಕು?
ಇದ್ದಾರೆ ಇದ್ದಾರೆ.
ಯಾರಿಲ್ಲ ಮೆಕ್ಯಾನಿಕ್ಕು?
ಇದ್ದಾರೆ, ಹಾಕ್ಸಬೋದು. ಅದೇ ಮಾಮೂಲಿ ಕೇಬಲ್ ಆಗುತ್ತಾ?
ಅದೊಂದು ಕೇಬಲ್ ತಗೊಂಡು ಮಾಡಿಸ್ಬಿಡಂತ ಹೋಗು.
ಮಾಮೂಲಿ ಕೇಬಲ್ ಹಾಕ್ಕೊಂಡು ಮಾಡಿಸ್ಕೊಳ್ತೀನಿ. ಒಂದು ಸ್ಪ್ರಿಂಗ್ ಹಾಕ್ಬೇಕು ಅದಕ್ಕೆ.
ಬರ್ರಿ, ಎಲ್ಲಿ ಹೋಗ್ಬೇಕು?
ಹ್ಞೂ, ಇಲ್ಲ, ಸೈನ್ ಮಾಡಬೇಕು.
ಪೆನ್ನು.
ಅಲ್ಲಿ ಸೀಮೆಣ್ಣೆ ಅಂಗಡಿ ಐತೆ.
ಇಲ್ಲ ಇರುತ್ತೆ ಪೆನ್ನು ಇವನ ಹತ್ರ ಒಳಗಡೆ ಇರುತ್ತೆ ಪೆನ್ನು. ನಾನು ಒಬ್ಬನೇ ಸಾಕು ಬರ.
ಪೆನ್ ಇತ್ತಲ್ಲಿ.
ಇವ್ರ ಅಪ್ಪ ವ್ಯಾಪಾರಕ್ಕೆ ಬರೋದು ನಮ್ಮೂರ ಕಡೆಗೆ.
ಹಾಂ ಹಾಂ,
ಗುಜರಿ ವ್ಯಾಪಾರಕ್ಕೆ.
ಸ್ಟಾರ್ಟ್ ಮಾಡಿ, ನೀರಾಗಿರುತ್ತೆ. ಸ್ವಲ್ಪ. ಗ್ಯಾಸ್ ಲೈಟ್ ಆನ್ ಆಗಿಲ್ಲ, ಗ್ಯಾಸ್ ಬಿಟ್ರೆ.
ಇದು ಎಲ್ಲೇನಾದ್ರು ಪ್ಲಗ್ ಏನಾದ್ರು ಹೊಡೆದಿಲ್ವಾ?
ಏ ಇಲ್ಲ ಇಲ್ಲ. ನೋಡಿ, ಈಗ ಆನ್ ಆಯ್ತು.
ಹ್ಞೂ, ಈ ಗ್ಯಾಸ್ ಅನ್ನಂಗಿಲ್ಲ. ಗ್ಯಾಸ್ ಅನ್ನೋದೆಲ್ಲ ಹೊಡೆದ್ರೆ ಎಲ್ಲಿಂದ ಆಗುತ್ತೆ? ನೀವು ನೋಡ್ಕೊಡು, ಗ್ಯಾಸ್ ಯಾವ್ದು ತೋರಿಸ್ಕೊಡು ಅವ್ರಿಗೆ.
ಇದೆ ಇದೆ.
ಏನಿದು? ಇದು ಅದೇನದು?
ಇದು ಕೆಳಗಡೆ ಆದ್ರೂ ಆಫು.
ಹಾಂ, ಗ್ಯಾಸಾ?
ಇದು ಆಫು. ಹಾಂ,
ಹಾಂ, ಗ್ಯಾಸ್ ಎಂದು
ಇದು 3 ಪಾಯಿಂಟ್ ಐತಿ ಅಲ್ಲ, 2 ಪಾಯಿಂಟ್ ಆಯ್ತಲ್ಲ.
ಬರತ್ ಬರತ್.
ಗ್ಯಾಸ್ ಕೆಳಗೆ ಆಫ್ ಮಾಡ್ರೆ ಆಪ ಕೆಳಗೆ ಆನ್ ಮಾಡ್ರೆ ಹಾಕಿರ್ತೀರ.
ಹಾಂ, ಆಫು.
ಲೈಟ್ ಹಾಕ್ರಿ, ಯಾವ್ದು ಲೈಟು
ಅದ್ಯಾವುದು? ಅದು ಯಾವುದದು? ಅದು ಇಂಡಿಕೇಟ್ರು.
ನೋಡು.
ಇಲ್ಲ.
ತಡೆ ತಡೆ, ಅದು ಎಲ್ಲಿಗೆ ಎಕ್ಸ್ಟ್ರಾ ಸ್ವಿಚ್ ಕೊಟ್ಟ ನಾನು.
ಆಗಲೇ ಆನ್ ಮಾಡ್ದಲ್ಲ.
ಬೆಳಗ್ಗೆ ಆನ್ ಮಾಡ್ದ.
ಅದೇ ಬೆಳಗ್ಗೆ ಆನ್ ಮಾಡ್ದವನು.
ಇದೆ, ಬರ್ರಿ ಅಲ್ಲಿಗೆ. ಚಲಮ್ಮ, ಚೆನ್ನಾಕು.